ಛೇ
ಛೇ,
ಎಲ್ಲ ಇನ್ನು ಕೃಷ್ಣ ಅವನು ಬಂದೇ ಇಲ್ಲ ಇನ್ನ.
ಅವಲ್ಲ ನೋಡಿಲ್ಲ, ಎಷ್ಟ್ ಸಲ ಫೋನ್ ಮಾಡೇನಿ, ಫೋನ ತೆಗಿಯವಲ್ಲ ಅವನು. ಎಕ್ಕಿ
ಹಚ್ಚು ನಿಮ್ ಚಡ್ಡಿ ದೋಸ್ತಿಗ.
ಒಂದ ನಿಮಿಷ ಇರಪ್ಪ ಹಸ್ನ.
ಟೈಮ್ ಇಲ್ಲ ನಮ್ಗೆ, ಹೆಜ್ಜಾಡಕ್ ಹೋಗ್ಬೇಕನ.
ಹಲೋ, ಎಲ್ಲಿದೆಪ್ಪ ಕೃಷ್ಣ? ಇಲ್ಲೆಲ್ಲ ನಾಲ್ಕು ಜನ ಸೇರಿವಿ, ಮತ್ತೆ ಇನ್ನು ಬರೋವಲ್ಲಿ
ಕೈ
ಸುಮ್ಮನೆ ಮಚ್ಚ, ಜಲ್ದಿ ಹೇಳ್ಕೊಂಬರಮ್ಮ,
ಎಲ್ಲ ಎಣ್ಣೆ ಹಾಕ್ಯಾರ. ಎಷ್ಟು ಒಂದ್ ಎರಡು ಮೂರು ನಾಲ್ಕು ನಾಲ್ಕು ಬಾಟ್ಲಿ ತಂದಾರ. ಮತ್ತೆ ನೀನೊಬ್ಬತ್ ಬಂದ್ರ ಅರ್ಧಾಗೆಲ್ಲ ಅರ್ಧ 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 ಆಕೈತಿ. ಬಾ ಬಾ, ಇಲ್ಲಿ ನೋಡ ನಿಮ್ ಭೀಮಾ ಕುಂತ ನಿನ್ಗೋಸ್ಕರ ಖಾಲಿ.
ಏ ಬಾರ ಕಡೆ ಎಟ್ಟತ್ ಕಾಯ್ಬೇಕು ನಾವು.
ಜಲ್ದಿ ಬಾ. ಈಗ ನೋಡಿ ಇಲ್ಲಿ ನೋಡ, ಭಯಕತನ ಸ್ವಲ್ಪ ಜಲ್ದಿ ಅಂತ ಬಾ, ಜಲ್ದಿ ಬಾ.
ಜಲ್ದಿ ಬಾ ಅನ್ನ.
ಮತ್ತಿಲ್ಲ ಕುಡ್ದ ಕಸಿ ಅಲ ಗಿಲ ಆಡಕ್ ಹೋಗ್ರ ನೋಡ. ಹಾ ಇಲ್ಲೇ ಕುಂದಂತ ಬಗಲ ಬರ್ತಾ. ಏ ಕರಿತೀನ ಹೆಂಗಿದ್ರ ಅಲ ಆಡಕಂತ ಬರ್ತಾನಂತ. ಕುಡ್ಕಸಿ ಹೋಗಮ್ರಿ ಏನ?
ಬೇಗ ಬರಕ್ ಹೇಳ.
ಹಾ ಜಲ್ದಿ ಬಾ.
ಜಲ್ದಿ ಬರಕ್ಕೆ ಹೇಳೋಣ.
ಹಾ ಆಯ್ತಾಯ್ತು.
ಮಂದೆಲ್ಲ ಹೋಗ್ಕರಿ ಆಮೇಲೆ.
ಬಾ ಜಲ್ದಿ ಬಾ.
ಹಾ ಬಾ ಬಾ. ಬಂದ ಒಂದೇ ನಿಮಿಷ
ಹಾ ಹಾ
ಏಪ್ಪ
ಬಂದೇನಪ್ಪ.
ಬಾರಪ್ಪ.
ಹಾ ಹಾ ಫೋನ್ ಹಚ್ಚಿದ್ ಗಡ್ಡಣ್ಣ.
ಹಬ್ಬ ಜೋರ ಐತೆ.
ಏ ನೀ ಬರತನ ನೋಡಿಲ್ಲ ಈಗ ಒಂದ್ ಸ್ವಲ್ಪ ಎಣ್ಣೆರ ಏ ಮುಟ್ಟೆ ಇಲ್ಲ ಅವು.
ಆ ಲೇ ಹೇಳಿದಾರ ನನ್ ಮುಂದೆ ಸುಳ್ಳು ಹೇಳ್ತೇನೆ ಲೇ, ಆಗಲ್ಲ ಬಾರಿಸಲ್ಲ
ನೋಡ್ ಮಾವ, ನಾ ಏಟ್ ಹಾಕಿನ ಆಟ ಐತಿ, ಅವಂದು ಆಟ ಐತಿ, ಅವಂದು ಆಟ ಐತಿ,
ಏ ಎಣ್ಣೆ ತಗೊಂಬರ್.
ಲೇಟ್ ಐತೆ.
ಲೇ.
ಇವಂದು ಆಟ ಐತಿ.
ಕುಡುಕರು ಬಾಳ ನಮ್ಗೆ ಗೊತ್ತಿಲ್ಲ ಅದು.
ಮಾವ ಸುಳ್ಳು ಹೇಳಗಲ್ಲ ಮಾವ,
ಏ ಕುಡುಕರು ಕುಡ್ದ ಸುಳ್ಳೇನೆ ಹೇಳಲ್ಲ ಅವನು.
ಸುಳ್ಳು ಹೇಳಗಲ್ಲ. ಯಾಕಲೇ ದೋಸ್ತ
ಹೌದೌದು ಮಗ, ಕರೆಕ್ಟ್ ಐತಿ.
ಹಾ ಮತ್ತೆ ಹೇಳ್ರಪ್ಪ.
ಭೀಮ್ನಷ್ಟ್ ನಿಯತ್ ಯಾರಿಲ್ಲ, ಯಾರ್ ನಿಯತ್.
ಹೌದಲ್ಲ
ನೋಡಣಗ ಇಟ್ಟು ಇದ್ದದ್ದು ಇಟ್ಟು ಐತಿ.
ಅದ ಹೇಳಿದಾರ.
ಹಾ ಮಾವ, ಇಲ್ಲ
ಮತ್ತೇನ ನಿಮ್ಮ ಹುಡುಗಿ ಬಂದ ಅಂತಲೇ? ಹಾ ಏ
ನಿಷೇಧಾಗ ಬಾಯಿ ಬಿಡಿಸ್ಬೇಡ ಕೊಡಿ ಸುಮ್ಮನೆ ನೀನು.
ಏಯ್ ವಿಷಯದಾಗ ಏನೈತೆ ಅಲ್ಲಿ?
ಈಗ ಹುಡುಗಿ ಬಂದಿರ್ತಾರೆ, ಹೆಜ್ಜಾಡಕ್ ಹೋಗ್ಬೇಕು ಇವಾಗ.
ಹೆಜ್ಜೆ ಓ ಅಲ್ಲಿ ನೋಡಕ್ ಬಂದಿರ್ತಾರಲ್ಲ.
ರೆಡಿಯಾಗಿ ಬಂದಿರ್ತಾರೆ.
ಈಗ ಇಂತ ಇಂತ ಸುಳ್ಳು ಹೇಳ್ಬಾರ್ದು.
ನಾ ಏನು ಸುಳ್ಳು ಹೇಳಿ?
ನಾವಂತೂ ಕುಡಿಯೋದ್ ಬಿಟ್ಬಿಟ್ಟಿಲ್ಲ. ನಿಮ್ ಕ್ಲಾಸ್ ಮೇಲೆ ನಮ್ಮ ಪ್ರಿನ್ಸಿಪಲ್ ಅಲ್ಲಿ ಯಾವಾಗ್ಲ ನನ್ ಮುಂದೆ ಹೇಳ್ತೇನೆ ಮಗನ.
ಹಾ
ಹಾ ನೋಡ್ರಪ್ಪ, ಆಯ್ತು ಬಿಡ್ಲಿ ಹೇಳಿದವ್ರ.
ನಿಮ್ಮೊಟ್ಟೇನಿಲ್ಲ.
ಈಗ ಈ ಸರಿ ನಮ್ಮ ಮೊಹರಂ ಹಬ್ಬನ ಗಿಚ್ಚು ಮಾಡ್ಬೇಕಲ್ಲ. ಅವ್ ನಮ್ಮ ಸುತ್ತಮುತ್ತ ಹಳ್ಳ್ಯಾಗ ಯಾವನು ಮಾಡಿರ್ಬೋದು, ಹಂಗ್ ಮಾಡ್ಬೇಕು. ಎಲ್ಲ ನಮ್ ಕೈಗತ್ಲಿ ಇರತ್ತನ.
ಎಲ್ಲ ಬಿಡು, ಬ್ಯಾನರ್ ನನ್ನ
ಬ್ಯಾನರ್ ಹೌದಿಲ್ಲೇ, ಬ್ಯಾನರ್ ಲೇ, ಬ್ಯಾನರ್ ಹಾಕ್ಸ್ಬೇಕ.
ಫಸ್ಟ್ ನಾನು
ಹಾ
ಎಲ್ಲ ನಿಂದಲೇ ಖರ್ಚ
ನಡಕ್
ಹಾ ಆಯ್ತು.
ಲೇ, ಸಾಫ್ಟ್ವೇರ
ನಡಕ್ ನಂದು ಫೋಟೋ.
ಹಾ ಆಯ್ತು ಆಯ್ತು.
ನಿಂದ ಖರ್ಚ. ನಿನ್ಗೇನಾಗಿಲ್ಲ, ಅವನ ಅಮ್ಮನ ಅಷ್ಟು ದುಡ್ತಿದ್ದಿ ಏನಪ್ಪ.
ಹೌದು ಹೌದು, ಡೈಲಿ
ಹೌದಣ್ಣ, ಎಲ್ಲ ಅವ್ರೆ
ಆಮೇಲೆ ಲೇ
ಬರ್ತಿ.
ಬೆಂಗಳೂರು ದುಡಿತಾರ.
ಈಗಾರ ಒಂದ್ ಮೂ ಹಬ್ಬ ಐತಿ, ಮೂರ್ನಾಲ್ಕು ದಿನ ಬಂದಿದ್ದಿ, ಪುಸ್ತಕ ಮುಡಬೇಡ ಮಗನ, ಒಂದ್ ವಾರ ಇರು.
ಒಂದ್ ವಾರ ನಿಮ್ಮ ಎದುರಿಗೆ ಇದ್ದು ಹೋದ್ನಿ.
ಹಾ ಹಾ
ಹ್ಮ್ ಬಟ್ಟಿ ಬೇಕಂದ್ರ ಕೊಡಸ್ನಿ.
ಹಾ
ಹಾ ಬಾಯಿ ಬಂದಂಗ ಬೈಬೇಡ. ಈಗ ಕುಡಿದ್ರಿ ಅಂತ ಬೈಬೇಡ್ರಿ ಯಾರು.
ಇಲ್ಲ.
ಈಗೇನ್ ಗೊತ್ತಾ, ಒಳ್ಳೇದ ಫಸ್ಟ್ ನಿನ್ ಕುಡಿ ಹೇಳ್ತೀನಿ.
ನಾನು ಒಟ್ಟ ಮುಟ್ಟೋದಿಲ್ಲ, ನೀ ಮುಟ್ಟತ ನಾ ಮುಟ್ಟೋದಿಲ್ಲ.
ಮತ್ತೆ ಈಗ ಆಗಲೇ ಎಣ್ಣೆ ಹೊಡೋದು ಆಗಲೇ ಇದು ಮಾಡ್ದಾರ ಯಾರು?
ಯಾರು ಕುಡ್ದ? ಕುರ್ಕುರಿ ತಿಂದೀನಿ, ಚಕ್ಲಿ ತಿಂದೀನಿ.
ಅವನ ಮೇಲೆ ಆಣೆ ಇಟ್ಟೇಳಲ್ಲಿ, ಅವನ ಮೇಲೆ ಆಣೆ ಇಟ್ಟ ಎಣ್ಣೆ
ಆಣಿ ಪೈಣಿ ಬೇಡ, ಆಣಿ ಪೈಣಿ.
ನಿನ್ನ ಮೇಲೆ ಹಣೆ ಇಡ್ತಾನ, ಚಕ್ಲಿ ತಿಂದೀನಿ.
ಹೊಡೆದಿಲ್ಲ ಅಂತ ಬೇಡಪ್ಪ, ನನ್ನ ಮೇಲೆ ಯಾಕೋ ಶಿವ ತಂದೆ ದೈವ ಇದೇನು ಏ ಚಿನ್ನ ಹೇಳ
ಸಿಕ್ಕಿದ್ರೆ
ಏ ಯಾಕೋ
ಈ ಪವರ್ಫುಲ್ ಮೇಲೆ ಹಣೆದು
ಅದು ಬೇಡ.
ಹೊಡೆದಿದಿ.
ಹೊಡೆದಿಲ್ಲ, ಸರಿ ಕುಡಿದೀನಿ.
ನೀ ನೋಡಿದೆ ಇಲ್ಲ ಇಲ್ಲ.
ಏ ಸುಮ್ಮನೆ ಇರಲ್ಲ ಕಡೆ.
ಏ ಲೇ ಇಲ್ಲೋ, ನೀ ನೋಡಿದಿಲ್ಲ ನೀ.
ಏನ್ಲೆ ಯಾರು ಕುಡ್ದ? ಕುಡ್ದೀನಿ, ಸುಮ್ಮನೆ ಲವ್ ಮಾಡಲ್ಲ.
ಹಾ ಏನಂದ್ರೆ ಏನ್ ಹೇಳಕತ್ತಿಲ್ಲ ನೀನು?
ಹಾಂ, ಯಾರು ಅವ ಬ್ಯಾನರ್ ನನ್ನ ಕಡೆಗೆ ಹಾಕ್ಬೇಕಂತ
ಬ್ಯಾನರ ಲೇ, ಒಂದ್ ಕೆಲ್ಸ ಲೇ, ಒಂದ್ ಕೆಲ್ಸ ಮಾಡ, ಏನ್ ಗೊತ್ತಾನ, ಬಾಹುಬಲಿ ಫೋಟೋ ಸೆಂಟರ್ ನಿಲ್ಸಿ ಚೆಂಡು ಕಿತ್ತಿ ಒಂದ್ ಚೆಂಡ್ ಹಾಕಮ್ಮ,
ಹಾ
ಹಾಕ.
ಕತ್ತಿ ಹಿಡ್ಕೊಂಡು ಇವ್ರು ಅಲಬ್ ಮಸ್ತವ ಕ್ಯೌಸೇನ್ ಬಹುಸೇನ್ ದೂ ಅವ್ ನಮ್ಮ ಚಿಂದಿ ಚಿತ್ರಣ.
ಹಿಂಗ್ ಮಾಡೋದು ಮಸ್ತ್ ಆಗುತ್ತ. ಬಹುಶಃ ಲಾಸ್ಟ್ ಯಾವಂದೇ ನಾವುದೇ ಏಯ್.
ಯಾವಾಗ ಹಾಕಿದೆ?
ಏನ್ರಿ ಎಲ್ಲರೂ ಬಂದ್ರಿ ಕಾಕ?
ಬಂದಾರ ನೋಡ್ರಿ ಎಲ್ಲರೂ.
ಬಂದಾರ ರೀ. ನೋಡಪ್ಪ ಕಾಶಿಮಪ್ಪ ಮಾವ, ನೀನು ಮಸೂತಿ ಕಡೆ ಜವಾಬ್ದಾರಿ ನಿಂದು. ಯಾಕಂದ್ರ ಹೋದ ವರ್ಷ ಆದಂತ ಗಲಾಟೆ ಈ ವರ್ಷ ಆಗ್ಬಾರ್ದು. ಹಾ ಹೌದು ನೋಡು, ಮತ್ತೆ ಹುಷಾರಲ್ಲಿ ಕುಡ್ದು ಪಡ್ದು ಗಲಾಟೆ ಮಾಡ್ತಿರ್ತಾರ, ಹುಷಾರಾಗಿ ನೋಡ್ಕೋಬೇಕು ನೀನು. ಹ್ಮ್ ಮತ್ತೇನಪ್ಪ ಅಂದ್ರ ನಮ್ಮ ನಾವು ಹಬ್ಬ ಮಾಡೋದ್ ನೋಡಿ ಇನ್ನೊಂದ್ ಊರ್ ಜನ ಏನ್ ಚಂದ ಹಬ್ಬ ಮಾಡ್ತಾರಲ್ಲ, ಆ ಊರ್ ಜನ ನೋಡಿ ನಮ್ಮನ್ನ ನೋಡಿ ಕಲಿಬೇಕದ್ನ. ಹಾ ಮೆಂಬರ್ ಸಾಹೇಬ್ರ, ನೀನು ಎರಡು ದಿವ್ಸ ಕೆಲಸ ಬಿಡು, ನೀನು ಪಂಚಾಯತಿ ಕೆಲಸ ಎಲ್ಲ ಬಿಟ್ಟು ಸ್ವಲ್ಪ ಊರಾಗ ಇರಕ್ ಕಲೀರಿ.
ಹ್ಞೂ ರೀ. ಇಲ್ಲ ಅಲ್ರಿ ಜಲಿಯನ್ನ, ನಾವು ಈಗ ಮೂರ್ನಾಲ್ಕು ದಿನ ಆತ್ರ ಅದ ಲೆಕ್ಕ ಹಬ್ಬದ ಲೆಕ್ಕದಾಗ ಅದೀವ್ರಿ. ಹೋದ್ ಸಲ ಹಂಗೆ ಗಲಾಟೆ ಆತಲ್ಲ, ಈ ವರ್ಷ ಹಂಗೆ ಆಗ್ಬಾರ್ದು ಅಂತೇಳಿ ಸ್ಟೇಷನ್ಗೆ ಹೋಗಿ ಎಲ್ಲ ಭೇಟಿಯಾಗಿ ಮಾತಾಡಿ ಬಂದ್ಬಿಟ್ಟಿವಿ.
ಹಾ ಹಾ ಹಾ
ಈ ಸಲ ಏನ ನ್ಯಾಯ ನಿಬತ್ತಿ ಆದ್ರೂ ಆಗ್ಕೊಡ್ಲಾರ್ದಂಗೆ ನೋಡ್ಕೊಳೋ ಜವಾಬ್ದಾರಿ ನಮ್ದು.
ಹಾ
ಹಿರಿಯರು ಅದಾರ, ಇವಷ್ಟು ಮಂದಿ ಇದ್ದಾರ.
ಹೌದು,
ಯಾರ ಮನ್ಯಾಗ ಯಾರ ಗಲಾಟೆ ಮಾಡ್ಲ, ಅವ್ರ ಮನೆಯವ್ರು ಬರ್ಬೇಕು, ಅವ್ರನ್ನ ಕರ್ಕೊಂಡ್ ಹೋಗ್ಬೇಕು ಮನೆಗೆ.
ಹೌದು, ಕರೆಕ್ಟ್ ಐತಿ.
ಇದಕ್ಕೆ ಲಾಟಿ ಪೊಲೀಸರು ಬಂದಿರ್ತಾರೆ, ಸಿಬ್ಬಂದಿ ಅವ್ರಿಗೆ ಹಿಡಿದು ಕೊಡ್ಬೇಕು.
ಬರೋಬ್ಬರಿ ಅದು,
ನಾವೆಲ್ಲರೂ ಹಿರಿಯರ ಕಲ್ತು ಅಷ್ಟು ಮಾಡ್ಬೇಕಂತ ಮಾಡೀವಿ ನೋಡ್ರಿ.
ಬರೋಬ್ಬರಿ ಐತಿ ಹೇಳ್ರಿ ಅದು.
ಆಯ್ತು ತೋರಪ್ಪ, ನಮ್ಮ ಓಣಿ ಕಡೆ ಎಲ್ಲ ನಾವು ಹುಡ್ರಿಗೆ ಹೇಳಿ ಜವಾಬ್ದಾರಿ ಮಾಡಿಸ್ತಂತ ಏನ ಕಿರಿಕಿರಿ ಮಾಡ್ಲಾರ್ದಂಗೆ ಹೇಳ್ಬಿಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲಣ್ಣ, ಇಲ್ಲೇ ನಾಲ್ಕು ಮಂದಿ ಎಲ್ಲ ಈಗ ಊರ್ದ ಐದವ್ರು ಕುಂತ್ಕೊಂಡಿವಿ ನಾವು.
ಹೌದು ಹೌದು
ಈಗ ದೈವ ಅಂದ್ರೆ ದೇವ್ರ ಇದ್ದಂಗೆ.
ಹೌದಪ್ಪ.
ಈಗ ಎಲ್ಲಾರು ಕೂಡಿ ಒಂದು ತೀರ್ಮಾನ ತಗಂದ್ರ ನಮ್ಮ ನಮ್ಮ ಮಕ್ಳಿಗೆ ನಾವು ಹೇಳ್ಕ್ಯಂದ್ರ ಯಾರು ಗಲಾಟೆ ಮಾಡಂಗಿಲ್ಲ.
ಹ್ಞೂ.
ಎಲ್ಲಾರು ಕೂಡಿ ಚಂದಾಗಿ ಒಂದು ಮೊಹರಂ ಆಚರಣೆ ಮಾಡಿದ್ರೆ ಒಂದು ಒಳ್ಳೆ ಬೆಲೆ ಇರ್ತೈತಿ, ಊರ ಹೆಸರನ್ನು ಬರ್ತೈತಿ.
ಕರೆಕ್ಟ್ ಅಣ್ಣ ಅದು.
ಹಂಗಾಗಿ ಸ್ವಲ್ಪ ಮೊಹರಂ ಅಂತಂದ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಒಂದು ಹಬ್ಬ, ದೊಡ್ಡ ಹಬ್ಬ.
ಯಾಕ ದೇವ್ರ ಹೆಸರಿನ ಮೇಲೆ ನಾವು ಎಲ್ಲ ಆಚರಣೆಯನ್ನು ಮಾಡ್ತಿದ್ವಿ.
ಉಳ್ಕೆ ದಿನದಾಗ ಅದು ಕಾಣಕ್ ಬರ್ತಿದ್ದೆ, ಅದಕ್ಕೇನು ಸ್ವಲ್ಪ ಬಲಪ ಗಿಲ್ಪ ಕಸ ಪಸ ಹೊಡ್ಕೊಳೋದು ಆಗಲ್ಲ ನಿನ್ ಕಡೆಯಿಂದ?
ಏ ಹಾಕಕತ್ತೀವಿ ರೀ, ಬಲ್ಪನ ಹಾಕ್ತೀವಿ, ಕಸ ತೆಗ್ತೀವಿ, ಎಲ್ಲ ಮಾಡ್ತೀವಿ. ಮತ್ತೆ
ಇಲ್ಲ, ನೀನು ಯಾವಾಗ್ಲೇ ನಾ ಕರ್ಸ್ಬೇಕಂತ ತಂದಿವಿ, ನೀನು ಬಂದಿಲ್ಲ, ನೀನು ಊರಿಗೆ ಹೋಗಿದ್ದಿ. ಈಗ ಮಂದಿ ಕುಡಿ ಅಂತ ಹೇಳಕತ್ತೀನಿ. ಮಸೂತಿ ಬಗ್ಗೆ ಮಾತ್ರ ನೀನು ಭಾಳ ಜವಾಬ್ದಾರಿ ನೋಡ್ಕೋಬೇಕು ನೀನು.
ಆಯ್ತು ಮ್ಯಾಲೆ ಒಂದು ಕಟ್ಸಿಬಿಡೋಣ, ಅದಕ್ಕೇನಿಲ್ಲ.
ಹಾ ಕಜಪ್ಪ ಮಾವ, ಒಟ್ನಲ್ಲಿ ಆ ಮಸೂತಿ ಕಡೆ ಜವಾಬ್ದಾರಿ ನಿಂದ. ಒಟ್ನಲ್ಲಿ ಏನ್ರಿ ದೈವಕ್ಕೆ ನಿಮ್ ಕೈ ಮುಗಿದು ಹೇಳ್ತನ, ಎಲ್ರು ಹಬ್ಬ ಚಂದ ಮಾಡಣ್ರಿ.
ಚಂದ ಮಾಡಮ್ರಿ, ಎಲ್ಲರೂ ಚಲೋ ಮಾಡೋಣ.
ಆಯ್ತು ಆಯ್ತು.
ಹಾ
ಎಲ್ಲ ಮೆಂಬರ್ಸ್ ಅದ, ಅಧ್ಯಕ್ಷ ಎಲ್ಲಾರ ತೋರಿ, ಎಲ್ಲ ಬೇಕು.
ತಡ್ರಿ ಒಂದ್ ನಿಮಿಷ.
ಹಲೋ ಮಾವ, ಅನೂಪ್ ಮಾವ, ಅದು ನಮ್ಮ ಹುಡುಗಿ ಬೆಂಗಳೂರಿಗೆ ಸಾಲಿ ಓದಕ್ ಹೋಗಿದ್ಲಲ್ಲ ಹಾಸ್ಟೆಲ್ಗೆ,
ಹೇಳ ದುರ್ಗಪ್ಪ ಮಾವ. ತಡ್ಕ ತಡ, ಸ್ವಲ್ಪ ಫೋನ್ ಬಾ ತಡ್ರಿ. ಹೇಳ ಮಾವ.
ಅದೇನು ಹಬ್ಬಕ್ಕ ಊರಿಗೆ ಬರಕತ್ತಾಳ, ಅಲ್ಲಿ ತಾವ್ರಗೇರಿ ಬಸ್ ಸ್ಟ್ಯಾಂಡ್ನಾಗ ಅದಾಳ, ಯಾವ ಬಸ್ ಇಲ್ಲಂತೆ.
ದಾವಣಗೆರೆ ಬಸ್ ಸ್ಟ್ಯಾಂಡ್ ಆಗದಾಳ? ದಾವಣಗೆರೆ ಬಸ್ ಸ್ಟ್ಯಾಂಡ್ ಆಗದಾಳ ನೀಗ?
ಹೌದು, ನಿಮ್ಮ ಹುಡುಗನ್ ಕಳ್ಸವ ಸ್ವಲ್ಪ ಕರ್ಕೊಂಬರ್ತಾನ ಮಾವ, ನಾನು ಸ್ವಲ್ಪ ಇತ್ತ ಬೇರೆ ಕಡೆ ಬಂದಿದ್ದೆ.
ಆ ಆಯ್ತು ತಗ ಮಾವ, ಕಳಸ್ ತಗ ಕಳಸ್. ಏ ಎಲ್ಲಿಗೆ ಹೊಂಟವ?
ಸ್ವಲ್ಪ ಇಲ್ಲೇ ಏನೋ ಅರ್ಜೆಂಟ್ ಕಾಲ್ ಬಂತಂತ ಹೋದ.
ಹ್ಮ್ ಅಲ್ಲಿ ದುರ್ಗಪ್ಪ ಮಾವನ ಮಗಳು ಕರ್ಕೊಂಬರಕತ್ತೆ.
ಹಲೋ ಹೇಳಪ್ಪ, ಏನು?
ಏ ಅಲ್ಲಿ ದುರ್ಗಪ್ಪ ಮಾವನ ಮಗಳು ತಾವರ್ಗೆರೆಗೆ ಬಂದಾಳ, ಕರ್ಕೊಂಬೋಗ.
ಇಲ್ಲಪ್ಪ, ಅರ್ಜೆಂಟ್ ಲಿಂಗ್ಸೂರ್ಗೆ ಬರ್ತಾನೆ, ಒಬ್ರನ್ನ ಕ್ಲೈಂಟ್ ಮೀಟ್ ಆಗ್ಬೇಕಾಯ್ತು, ವರ್ಕ್ ಇತ್ತು.
ಏ ಇವ್ರೆ ಇಂಥ ಹುಡ್ರಿಗೆ ಅವ್ನು ಏನು ಹೇಳ್ಬೇಕು ಗೊತ್ತಾಗಲ್ಲಪ್ಪ.
ಏ, ಇಲ್ಲಪ್ಪ, ಮತ್ತೆ ಆಫೀಸ್ ಸಂಜೆಗೆ ಹೆಂಗಿದ್ರು ಬೆಂಗಳೂರು ಹೋಗ್ಬೇಕಾ, ಅರ್ಜೆಂಟ್ ಮೀಟಿಂಗ್ ಇತ್ತು, ಹೋಗ್ಬಿಟ್ಟು ಬರ್ತೀನಿ.
ಏನ ಬೆಂಗಳೂರು ಹೋಗ್ಬೇಕಾ? ಲೇ ಲೇ ಮನ್ ಬರೋದ್ ಮನ್ ಬಂದಿದ್ದಿ ಮತ್ತೆ ಬೆಂಗಳೂರು ಹೊಂಟೇನ? ಲೇ ಹಬ್ಬ ಐತ್ಲೇ, ಮೊಹರಂ ಹಬ್ಬ, ದೊಡ್ಡ ಹಬ್ಬ.
ಇಲ್ಲ ಮಗ, ಸ್ವಲ್ಪ ನೀ ಕರ್ಕೊಂಬಂದ್ಬಿಡು, ನಾ ಆಫೀಸ್ katalratri ದಿನ ಬಂದ್ಬಿಡ್ತೀನಿ.
ಏ
ಕಾಕ ಒಂದು ಕೆಲಸ ಇರ್ಲಿ ಇರ್ಲಿ, ಭಯ ಬೇಡ, ಹಬ್ಬ ಐತೆ ಹೋಗ್ಲಿ ಅನ್ಸ್. ಮತ್ತೆ ಆಫೀಸ್ ಕೆಲಸವು ಸಬ್ಮಿಟ್ ಮಾಡ್ಬೇಕಾಗತ್ತೆ ಎಲ್ಲ, ಹೋಗ್ಲಿ. ಏ ಕತರ ದಿನ ಬರ್ಬೇಕು ನೋಡ
ಪಕ್ಕ ಪಕ್ಕ ಮಗ, ಪಕ್ಕ ಬರ್ತೀನಿ.
ಕಾಕ, ಸ್ವಲ್ಪ ಅರ್ಜೆಂಟ್ ಐತೆ ಅಂತ.
ಹಾಂ
ಮತ್ತೆ ಏನ್ ಮಾಡ್ತಾವ ಒಂದು ಸಾಫ್ಟ್ವೇರ್ ಮೊದ್ಲ.
ಒಳ್ಳೆ ಓದಿಸಿನ್ಲೇ ನಾನು, ಹೋಗತ್ತಾಗ. ಏ ಅಪ್ಪಿ ನೀನು ಕರ್ಕೊಂಬೋಗ, ಹೋಗೋಗ್ ನೀನು ಕರ್ಕೊಂಬೋಗ, ಹೋಗು
ನಾನ
ನೀನ ಹೋಗ್ಬಿಡು ಮಗ, ಕರ್ಕೊಂಬ.
ಲೇ ನಾನು ಸ್ವಲ್ಪ ಕೆಲಸ ಇದ್ವು.
ನಾ ಲಿಂಗ್ಸೂರ್ಗೆ ಹೋಗ್ಬೇಕು ಮಗ, ಅರ್ಜೆಂಟ್, ನೀವು ಹೋಗಿ ಕರ್ಕೊಂಬಂದ್ಬಿಡು.
ಹೋಗೋ ಗಡಗಡ ಹೋಗಮ್ಮರಿ, ನೀನು ಮಾತಾಡ್ಕೊಂಡು ನಿಂದ್ರ ಬಿಡ ಬಿಡು.
ಸರಿ ಆಯ್ತು ಕಾಕ, ಹೋಗಿ ಬರ್ತೀನಿ.
ಹಾಂ
ಹ್ಞೂ
ಗಡ ಬಂದ್ ಬಣ್ಣಿ ಮತ್ತೆ.
ಆಯ್ತು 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 ಕಾಕ.
ಹಾಂ ಏನಪ್ಪ ಎಲ್ಲಾರು ಈಗ ಮೀಟಿಂಗ್ ಮುಗಿಸಣ್ರ ಹಾಗಾರ? ಮುಗಿಸ್ಬಿಡನ್ರಿ. ಅದು ನಮ್ಮ ದುರ್ಗಪ್ಪ ಮಾವಂತಿದ್ರೆ ಬೇಸಿತ್ತು, ಅದು ಯಾವ ಊರಿಗೆ ಹೋಗ್ಬಿಡ್ತಾನೆ ಕೊಡಿ ಅದು.
ಫೋನ್ ಹಚ್ಬೇಕಣ್ಣ, ಫೋನ್ ಹಚ್ಚಿ ಕರ್ಸ್ಬೇಕು.
ಇಲ್ಲಣ್ಣ, ಅದು ಯಾವಲ್ಲ ಗದಿಗೆ ಹೋಗೇನಂತೆ ಅದು.
ಅಲ್ಲ, ಆ ವರ್ಷಕ್ಕೊಮ್ಮೆ ಹಬ್ಬ ಐತೆ ಮರ, ಏನ್ ಮಾಡಿ ಕರ್ಸಿ.
ಹಾಂ ಎಲ್ ಬಿಡ. ಮತ್ತೆ ಆ ದುರ್ಗಪ್ಪನವ್ರ ಕಾಕ ಬಂದನ, ದುರ್ಗಪ್ಪನವ್ರ ಕಾಕ. ಹಾಂ ಹಿರಿಯತ್ ಬಂದಾನ. ರೈಟ್
ಹಾಂ.
ಹೋಗ್ರ ಹಾಗಾರ, ನಡ್ರಿಪ್ಪ ಹಾಗಾರ. ಶಿವ ಬರ್ರಿ. ಅಲ್ಲ ಎಲ್ಲಾರು ಸ್ವಲ್ಪ ಮಸೀದ್ಯಾಗ ಬರ್ರಿ, ಹೋಗಿ ಬರೋಣ ರಂಗ.
ಹಲೋ, ಎಲ್ಲಿದ್ದೀರಾ?
ರೇ, ನಾ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ ರೀ. ಎಲ್ಲಿದ್ದೀರಾ ನೀವು?
ನಾನು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ.
ಹೌದಾ?
ಹಾ.
ಆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ ಸ್ವಲ್ಪ.
ಹಾ, ಓಕೆ ಓಕೆ, ಬರ್ತಾ ಇದ್ದೀನಿ.
ನಾನು ಬರ್ತಿದ್ದೀನಿ, ಬನ್ನಿ.
ಹಾ ಸರಿ, ಓಕೆ.
ಹಲೋ,
ಹಾ ಹಲೋ.
ಎಲ್ಲಿದ್ದೀರಾ? ಹಾ ಹಲೋ, ಎಲ್ಲಿದ್ದೀರಾ ರೀ ನೀವು?
ಹಲೋ, ಎಲ್ಲಿದ್ದೀರಾ?
ಕಾಣಿಸ
ನಾನು ಇಲ್ಲೇ ಇದ್ದೀನಲ್ಲ. ಹಲೋ ರೀ, ಕಣ್ ಕಾಣಲ್ವಾ ನಿಮಗೆ?
ನಿಮ್ಗೆ ಕಾಣಿಸುತ್ತಾನೆ ರೀ? ಹೋಗ್ರಿ ರೀ,
ಮೆಂಟಲ್ ಸವಾಸ. ಹಲೋ ಹಲೋ, ಎಲ್ರಿ ಇದ್ದೀರಾ?
ಒಂದು ದೊಡ್ಡದು. ಹಲೋ, ಎಲ್ಲಿದ್ದೀರಾ
ಹಲೋ, ನಾನು ಇಲ್ಲೇ ಇದ್ದೀನಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ. ನೀವಾ?
ನೀವಾ? Okay, it's okay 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 ಹೋಗೋಣ ಬನ್ನಿ.
ಸಾರಿ, ಅದು ನಿಮಗೆ ಗೊತ್ತಾಗಿಲ್ಲ, ಸಾರಿ. ಹಾ ಹೋಗೋಣ. ಏನ್ ವರ್ಕ್ ಮಾಡೋದು ನೀವು?
ನಾನಾ ಏನಿರಲ್ರಿ, ಊರಲ್ಲಿ ಆರಾಮಾಗಿ ಕೂತ್ಕೊಂಡು ಅಪ್ಪ ಅಮ್ಮ ದುಡ್ದಾಕಿದ್ ಬೇಜಾನಿದೆ, ಆರಾಮ್ ತಿನ್ಕೊಂಡು ಓಡಾಡ್ತಿರ್ತೀನಿ ಅಷ್ಟೇ.
ಹಾ ಹಾ ಹಾ, ನೀವು ನಾನು ಇಲ್ಲಿ ಕಾಲೇಜ್ ಹೋಗ್ಬೇಕಾದ್ರೆ ನೀವೇನೋ ವರ್ಕ್ ಮಾಡ್ತಾ ಇದ್ರಿ ಅನ್ಸುತ್ತಲ್ವಾ?
ಓ, ನೆನ್ಪಿಟ್ಟಿದೆಯಲ್ಲ
ಹಾ ಹೌದು.
ನೀವು. ನನಗೆ ನೆನಪಿರೋ ಹಾಗೆ ನೀವು ಪಿ ಯು ಸಿ ಓದ್ತಿದ್ರಿ ಅವಾಗ, ಇನ್ನೂ ಒಂದು ಚಿಕ್ಕಳ ಥರ ಇದ್ದೆ.
ಹ್ಮ್, ಹೌದು ಹೌದು.
ನಾನು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದೆ ಅವಾಗ. ಇವಾಗ ನೋಡಿದ್ರೆ ಈಗ ಒಂದು ತ್ರೀ ಇಯರ್ಸ್ ಆಯಿತು ನಿಮ್ಗೆ ನೋಡೇ ಇಲ್ಲ ನಾನು. ಕಾಲೇಜಲ್ಲಿ ಓದ್ತಿದ್ರಿ ಅಂತ ಗೊತ್ತಾಯ್ತು. ಪರವಾಗಿಲ್ಲ, ಈಗ ಬೇರೆ ಮಸ್ತಾಗಿ ಫಿಗರ್ ಆಗಿದ್ದೀರಾ
<laughs> ಹೌದು, ಹಳ್ಳಿಲಿದ್ರು ಚೆನ್ನಾಗ್ ಮಾತಾಡೋದ್ ಕಲ್ತಿದ್ದೀರಾ.
ರೀ. ಹಳ್ಳಿ ಆದ್ರೇನು ದಿಲ್ಲಿ ಆದ್ರೇನು, ಕರೆಕ್ಟಾಗಿ ಮಾತಾಡ್ಬೇಕಷ್ಟೇ.
ಹೌದೌದು.
ಟೈಮ್ ಆಯಿತು, ಹೋಗ್ಬೇಕು, ಕರೀತಾರೆ, ಹಬ್ಬ ಬೇರೆ ಇದೆಲ್ಲ, ಕುಡ್ರಿ ಬೇಗ ಹೋಗೋಣ.
ಹ್ಮ್, ಓಕೆ
ಓಕೆ.
ಓಕೆ, ನೀವು ಕುಡಿತಾರಿ, ನಾನು ಬಿಲ್ ಪೇ ಮಾಡಿ ಬರ್ತೀನಿ.
ಆ ಪರವಾಗಿಲ್ರಿ, ಫಸ್ಟ್ ಟೈಮ್ ಒಂದು ಹುಡುಗಿ ಬಿಲ್ ಪೇ ಮಾಡ್ತೀವಿ ಅಂತ ಕೇಳ್ತಿರೋದು ನಾನು. ಓಕೆ, ಧಾರಾಳವಾಗಿ. ನಾನು ಅಲ್ಲಿ ಗಾಡಿ ಹತ್ರ ನಿಂತಿರ್ತೀನಿ, ಬನ್ನಿ. ಹ್ಞೂ ಓಕೆ,
ಹಾ ಓಕೆ, ಶೋರ್. ಹಾ ಸರ್, ಅಮೌಂಟ್ ಎಷ್ಟಾಯ್ತು?
ಏ ಇಲ್ಲ, ಬಿಲ್ ಕೊಡ್ತೀರಾ?
ಹಾ ಅದೇ ಟೀ ಕುಡಿದ್ವಲ್ಲ, ಅದು ಬಿಲ್ ಪೇ ಮಾಡ್ಬೇಕಿತ್ತಲ್ಲ.
ಏ ಇಲ್ಲ ಮ್ಯಾಮ್, ಅದೆಲ್ಲ ಈ ಶಾಪೇ ಅಣ್ಣವ್ರದ್ದು.
ಹಾ ಹೌದಾ,
ಹಾಂ ಮ್ಯಾಮ್, ಹಾಂ ಮ್ಯಾಮ್. ಇಲ್ಲ ಬೈತಾರೆ ಮ್ಯಾಮ್, ನಮ್ಮ ಅಣ್ಣ ಬೈತಾರೆ. ಏ ಅದು ಇದು ಕೊಡಪ್ಪ.
ಓಕೆ, ಪರವಾಗಿಲ್ವೇ.
ಬನ್ನಿ.
ಫಾಲೋ ಮಾಡ. ಓಕೆ, ಸಿಗೋಣ. ಗೇಟ್ ಹತ್ರ ಫಾಲೋ ಮಾಡು, ಗೇಟ್ ಓಪನ್ ಮಾಡತ್ತಾರ.
ಹಲೋ, ಎಲ್ಲಿದ್ದೀರಾ?
ಹಲೋ, ಹಾ ಇಲ್ಲ, ಒಂದ್ ಸ್ವಲ್ಪ ವರ್ಕ್ ಇದೆ, ಊರಲ್ಲಿದೆ ಹೇಳಿ.
ಫ್ರೀನಾ ಬ್ಯುಸಿನಾ?
ಆ ಫ್ರೀನೇ ಹೇಳಿ.
ಏನಿಲ್ಲ, ಸ್ವಲ್ಪ ಟೆಂಪಲ್ ಹೋಗ್ಬೇಕಿತ್ತು, ಜೊತೆಗೆ ಯಾರೂ ಇರಲಿಲ್ಲ, ಸೊ ನೀವು ಬರ್ತೀರಾ ಅಂತ ಕಾಲ್ ಮಾಡಿದೆ.
ಆ ನಿಜ ಹೇಳ್ಬೇಕಂದ್ರೆ ಬರಲ್ಲ ಅಂತ ಹೇಳ್ಬೇಕನ್ಸುತ್ತೆ. ಓಕೆ, ಪರವಾಗಿಲ್ಲ. ಓಕೆ, ಏನೋ ಇಂಟ್ರೆಸ್ಟ್. ಓಕೆ, ಬರ್ತೀನಿ. ಟೂ ಮಿನಿಟ್ಸ್ ಇಲ್ಲೇ ಇದೀನಿ, ಬಂದೆ.
Okay okay okay, thank you so much. ಬನ್ನಿ, ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ, ರೋಡ್ ಸೈಡಲ್ಲಿ ಇದ್ದೀನಿ.
ಯಾ ಎಲ್ಲಿಗೆ?
ಪೂಜೆ ಮಾಡಿಸ್ಕೊಂಬರೋಣ.
ನನಗೆ ಆಲ್ರೆಡಿ ದೇವ್ರು ಬೆಜ್ಜಾನ್ ಹೊರ ಕೊಟ್ಬಿಟ್ಟಾನೆ, ನನಗೆ ಅದ್ರೆಲ್ಲ ಇಷ್ಟ ಇಲ್ಲ. ನೀನು ಹೋಗ್ ಬಾ, ಹೋಗು. ನಾನು ಇಲ್ಲೇ ವೇಟ್ ವೇಟ್ ಮಾಡ್ತಿರ್ತೀನಿ.
ಸರಿ.
Wow, beautiful location.
ಇಲ್ಲಿದಾನಪ್ಪ. ಓ, ಅಲ್ಲಿದ್ದಾನೆ. ಹಲೋ, ಇಲ್ಲೇನ್ ಮಾಡ್ತಾ ಇದ್ದೀರಾ?
ನಾನಾ?
ಹಾ,
ಏನಿಲ್ಲ, ನಮ್ಮಿಬ್ಬರ ಫ್ಯೂಚರ್ ಬಗ್ಗೆ ಮುಂದೆ ಹೆಂಗಿರ್ಬೇಕು ಏನಂತ ಯೋಚನೆ ಮಾಡ್ತಿದ್ದೆ.
ನೀವು ಏನೇನೋ ಮಾತಾಡ್ತೀರಾ, ಆದ್ರೂ ಆ ಮಾತಲ್ಲಿ ಏನೋ ಒಂಥರ ಅರ್ಥ ಇರುತ್ತೆ.
ಅಲ್ಲ
ಹೌದು ಹೌದು ಹೌದು.
ಅಲ್ಲ ಅಲ್ಲ ಅನ್ಕೊಂಡೆ ನಾನು, ಹಿಂಗ ಅನ್ಸುತ್ತಂತ. ಹಾ, ಇವಾಗ ನಿನಗೊಂದು ಸರ್ಪ್ರೈಸ್ ಇದೆ. ಇದೆ ಯಾ ಯಾ
ನನಗ ಸರ್ಪ್ರೈಸಾ? ಏನದು?
ಹಾ, God gift.
ಹೌದಾ, ಏನಂತದ್ದು?
ನನ್ನ ಜೊತೆ ಬಾ. ಓಕೆ,
ಹಾ,
ಕಮ್, ನಿಧಾನ
ಓಕೆ. ಏನಂತದ್ದು? ಏನ್ ಗಿಫ್ಟ್ ಕೊಡ್ತೀರಾ?
ಹಂಗೆ ಬಾ, ನೋಡ್ಬೇಡ. ಏನು ಏನಾಗಲ್ಲ ಏನಾಗಲ್ಲ. ಸಿ, ನಾನು ಹೇಳೋವರೆಗೂ ಕಣ್ಬಿಡ್ಬೇಡ. ನಾನು ಹೇಳೋವರೆಗೂ ಕಣ್ ತೆಗಿಬಾರ್ದು.
ಓಕೆ.
ಹಾ ನೋಡು, ಕಣ್ ಬಿಡ್ಬೇಡ.
ಹಾ, ಓಕೆ.
ಹಂಗೆ ಫೋರ್ ಸ್ಟಾಪ್ ಫ್ರಂಟ್ ಹೋಗು. One two three four. ಹಾಗೇ ಇರೋ. Open your eyes.
Wow, ಸಖತ್ತಾಗಿದೆ ಪ್ಲೇಸು. ಏ, ದೇವಸ್ಥಾನನೂ ಕಾಣಿಸ್ತಾ ಇದೆ. Thank you so much.
ಏ
ಅದು ಪ್ಲೇಸ್ ಚೆನ್ನಾಗಿತ್ತು, ಸಕ್ಕತ್ತಾಗಿದೆ ಅಲ್ವಾ ಪ್ಲೇಸು?
ಅಲ್ಲ,
ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಲೊಕೇಶನ್. ಫುಲ್ ಗ್ರೀನ್ ಇದೆ, ಮತ್ತೆ ದೇವಸ್ಥಾನ ಇದೆ. Thank you so much.
C, ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ.
ಹ್ಮ್ ಇನ್ನೊಂದು ಸರ್ಪ್ರೈಸಾ? ಏನದು?
ನೀನು ಒನ್ ಟೂ ತ್ರೀ ಅಂತೇಳು, ಅದು ಗೊತ್ತಾಗುತ್ತೆ.
ಹಾ ಸರಿ, Okay okay.
Ready, go start.
One two three.
Come.
ಏ, ಏನಿದೆಲ್ಲ?
Happy birthday to you, birthday to you Radha.
ಏ, thank you.
Okay. Hmm, ಅದು ಹಂಗೆ ಏನೋ ಒಬ್ರು ವ್ಯಕ್ತಿ ಬಗ್ಗೆ ತಿಳ್ಕೊಬೇಕಾದ್ರೆಲ್ಲ ಗೊತ್ತಾಗುತ್ತಂತಲ್ಲ, ಹಾಗೆ.
ಹೌದು, ಇದೆಲ್ಲ ಹೆಂಗ್ ಗೊತ್ತಾಯ್ತು? Thank you so much, thank you.
ಈಗ ಏ ಕೊಟ್ರಪ್ಪ, ಕಟ್ಟಿಂಗ್ ಕೊಟ್ರ. ಹಾ ಲೇಡಿ, ಓಕೆ. ಹಚ್ಚಿ, ಹಾ ಹಚ್ಚಿ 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 ಅಂಟಿಸಿ.
ಈ ಕಡೆ ಬನ್ನಿ ನೀವು.
ಹ್ಮ್, happy birthday to you Radha. ನೂರು ವರ್ಷ ಕಾಲ ನೀನು ಚೆನ್ನಾಗಿರ್ಬೇಕು ಅಷ್ಟೇ. ಏಪಾ,
Thank you.
ಆಯ್ತು.
ಹಾ ಕೇಕ್ ಕಟ್ ಮಾಡ. ಫಸ್ಟ್ ನಿಂದು ಬರ್ಡೇ, ಓಕೆ, ನಾವು ತಿನ್ನಿಸ್ಬೇಕು.
Thank you.
Happy birthday Radhika.
Hmm <laughs>
ಹ್ಮ್, ತಡಿ ತಡಿ ತಡಿ. Wish you happy birthday Radhika.
thank you.
ಏ ನಿಲ್ಸಿ ಗಾಡಿ, ಗಾಡಿ ನಿಲ್ಸಿ.
ಆ ಗಾಡಿನ ಯಾಕೆ?
ಹಾ, ಏನೋ ಒಂದು ಹೇಳ್ಬೇಕಿತ್ತು.
ಏನ್ ಹೇಳ್ಬೇಕಿತ್ತು?
ಹ್ಮ್.
ಏನು ಏನೋ ಮಾತಾಡ್ಬೇಕಂತ ಹೇಳಿದಲ್ಲ?
ನೋಡು, ನನಗೆ ಸ್ಟ್ರೈಟ್ ಆಗಿ ಮಾತಾಡಿ ಅಭ್ಯಾಸ.
ಓಕೆ,
ಏನಿಲ್ಲ, ನೀನು ಒಂಥರ ಯದ್ವಾ ತದ್ವಾಗೆಲ್ಲ ಮಾತಾಡ್ತೀಯಲ್ಲ, ಅದೊಂಥರ ನನಗೆ ಸಖತ್ ಇಷ್ಟ.
ಹೌದಾ?
ಹೌದು.
ಹ್ಮ್
ಮತ್ತೆ ನಿನ್ನೆ ಏನೋ ಪರಿಚಯ ಆಗಿರೋದಲ್ವಾ, ಆದ್ರೂ ಒಂದಿನದಲ್ಲಿ ನೀವು ನನ್ನನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ.
ಹ್ಮ್
ಮತ್ತೆ ಇಷ್ಟು ಚೆನ್ನಾಗಿ ನೀವು ಕೇರ್ ಮಾಡ್ತೀರಲ್ಲ, ಸೊ ಅದು ನನಗೆ ತುಂಬಾ ಇಷ್ಟ ಆಯ್ತು. ಅದಕ್ಕೆ
ಅದಕ್ಕೆ
ಅದಕ್ಕೆ ನೀನಂದ್ರೆ ನಂಗೆ ತುಂಬಾ ಇಷ್ಟ. ಅಂದ್ರೆ ನನಗೂ ಇಷ್ಟು ದಿನ ಸಿಂಗಲ್ ಆಗಿದ್ದು ತುಂಬಾ ಬೋರ್ ಆಗಿದೆ. So I love you,
ಹೌದಾ? I love you.
love you Krishna.
ಹ್ಮ್ ಹ್ಮ್ ಏನು?
ಒಂದು ಮಾತು, ನೀನು ಯಾವತ್ತೂ ಲೈಫಲ್ಲಿ ನನ್ನ ಕೈ ಬಿಡಲ್ಲ ತಾನೇ?
ಹ್ಮ್
ಪ್ರಾಮಿಸ್ ಮಾಡು.
ಪ್ರಾಮಿಸ್.
Thank you.
ಹಾ, ಈಗ ಹೊರಡೋಣ.
ಹಾಂ ಸರಿ ಬನ್ನಿ.
ಓಕೆ.
ಹಾಂ.
ಅಲ್ಲಬ್ಬದಾಗ ಹಗರ ನಟ್ಟಿಲ ಹುಡುಗಿ ಕಣ್ಣಿಗೆ, ನಾ ಹೆಜ್ಜಿ ಆಡಗ ಗೆಜ್ಜಿ ಕುಣಿಸಳ ನಿಂತ ಬಗಲಿಗೆ. ಅಲಬ್ಬದಾಗ ಹಗರ ನಟ್ಟಿಲ ಹುಡುಗಿ ಕಣ್ಣಿಗೆ, ನಾ ಹೆಜ್ಜಿ ಆಡಗ ಗೆಜ್ಜಿ ಕುಣಿಸಳ ನಿಂತ ಬಗಲಿಗೆ. ಕುಣಿಯಕ ಕೊಟ್ಟಳಲ್ಲ ಶಾಲ, ಮಾರಿಗೆ ಕಟ್ಟ್ಯಾಳಲ್ಲ ವೇಲ, ನಂಬರ್ ಒನ್ನ ನನ್ನ ಪಿಲ್ಲ ಎದುರಾಗಿಲ್ಲೋ ಯಪ್ಪ.
ಓ ಏಯ್ ಏನ್ ಏಯ್ ಈ ಏನ್ ಇಲ್ಲಿ ಕರ್ಕೊಂಡ್ಬಂದ್ಬಿಟ್ಟಿದ್ಯಾ? ಯಾರು ನೋಡ್ಬಿಟ್ರೆ?
ಏಯ್, ನಾವಿಬ್ರು ಲವರ್ಸ್ ಕಣೋ.
ಆದ್ರೆ ಏ ಇಡೀ ಊರ್ ಜನ ಹಬ್ಬ ಮಾಡ್ತಿದ್ಯಾ, ಮೊಹರಂ ಹೆಜ್ಜೆ ಕುಣಿತಿದಾರೆ, ಎಲ್ಲಾರು ನಿಂತ್ಕೊಂಡು ನೋಡ್ತಿದಾರೆ, ಗಂಡು ಮಕ್ಳು ಹೆಣ್ಮಕ್ಳು. ನೀನು ಇಲ್ಲಿ ಕರ್ಕೊಂಬಂದ್ಬಿಟ್ಟಿದ್ಯಾ, ಯಾರ ನೋಡಿದ್ರೆ?
ಅದೇ ಹೇಳಿದ್ದು, ಎಲ್ಲರೂ ಅಲ್ಲಿ ಹೆಜ್ಜೆ ಆಡ್ತಾ ಇದ್ದಾರೆ, ಇಲ್ಲಿ ಯಾರು ಬರಲ್ಲ.
ಓ ಹೋ, ಇದ ಸಮಾಚಾರ?
ಹ್ಮ್,
ಏನ್ ವಿಚಾರ?
ಏನಿಲ್ಲ,
ಹಾ ಹಾ
ಇಲ್ಲಿ ಬಾ ಇಲ್ಲಿ.
ಏ ಬೇಡಪ್ಪ.
ಏ ಯಾರು ಇಲ್ಲ ಬಾ.
ಆ ಹಂಗ
ಹ್ಮ್
ಏನ ಗುರು ದೇವ್ರ ಏನಪ್ಪ ಗುರು?
ಹ್ಮ್ ನೋಡು, ನನಗೆ ತುಂಬಾ ದಿನ ವೆಯ್ಟ್ ಮಾಡಕ್ ಆಗ್ತಾ ಇಲ್ಲ.
ಹ್ಮ್
ಬಂದ್ಬಿಟ್ಟು ನಮ್ಮ ಅಪ್ಪನ ಹತ್ರ ಮಾತಾಡು, ಬೇಗ ಮದ್ವೆ ಆಗೋಣ.
I mean marriage.
Yeah.
ಓಹ್, mat ಅಲ್ಲಿ ಗಂಟ ಹೋಗ್ತಿದ್ಯಾ?
ಹ್ಮ್
ಓ, ಬರೋದ್ ಬಂದಿದ್ಯಾ ಊರಿಗೆ ಕಾಲೇಜಿಂದ, ಅದಕ್ಕೆಲ್ಲ ಮ್ಯಾಟ್ರು ಮಾತಾಡ್ಬೇಕಂತನಾ?
ಹ್ಮ್ ಹೌದು.
ಓಹ್, I C, okay. ನಮ್ಮ ಮಾವ ಅಂದ್ರೆ ನಿಮ್ಮಪ್ಪ ನಾಳೆ katalratri ಇದೆಯಲ್ಲ, ನಾನೇ ಬರ್ತೀನಿ ಡೈರೆಕ್ಟಾಗಿ.
ಹ್ಮ್ ಹ್ಮ್ ವಾ.
ಏ ಮಾಮ, ಹಿಂಗೆ ನಿಮ್ಮ ಮಗಳು ತುಂಬ ಇಷ್ಟ ಆಗ್ಬಿಟ್ಟಿದ್ದಾಳ, ಮತ್ತೆ ವರದಕ್ಷಿಣೆ ಎಷ್ಟು ಕೊಟ್ಟೆ ಮದುವೆ ಆಗ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳ್ತೀನಿ, ಓಕೆನಾ?
ಹ್ಮ್ ಹ್ಮ್ ಸರಿ.
ಹಾಂ, ಎಷ್ಟು ಇಸ್ಕೊಡ್ತೀವಿ ವರದಕ್ಷಿಣೆ?
ಹ್ಮ್. ಏ ನಾನೇ ಸಿಗ್ತಾ ಇದ್ದೀನಿ, ವರದಕ್ಷಿಣೆ ಎಲ್ಲ ತಗೊಂಡು ಏನ್ ಮಾಡ್ತೀರಾ?
ಸಾಯಂಗಂಟ ದುಡ್ದು ಹಾಕ್ಬೇಕು ಗೊತ್ತಾ?
ಆಯ್ತು ಕಟ್ಕೋ, ಆಮೇಲೆ ನೋಡೋಣ.
ಹಿಂಗ ಆಯ್ತು, ಒಂದು ಕೆಲಸ ಮಾಡು.
ಹ್ಮ್ ಹ್ಮ್
ಮತ್ತೆ ಈಗೇನಿಲ್ವಾ? ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಬಂದ್ಬಿಟ್ಟಿದ್ಯಾ
ನಿನ್ ಕೈ ಕೊಡು.
ಕೈನಾ?
ಹ್ಮ್ ಹ್ಮ್ ನಿನಗೇನು ಅನ್ನಿಸ್ತಾ ಅಲ್ವಾ?
ಏ ನನಗೇನು ಅನ್ಸ್ಬೇಕು? ಓ, ನೀನು ಹಂಗೆ ಹೇಳ್ತಿದ್ಯಾ?
ಹ್ಮ್
ಅನಿಸ್ತಾ ಇದೆ, ಎಲ್ಲಾನು ಅನಿಸ್ತಾ ಇದೆ.
ಹ್ಮ್
ಆದ್ರೆ ಅದಕ್ಕೆ ಯಾಕೆ ಬೇಕು ಅಂತ ಸುಮ್ಮನೆ ಇದ್ದೀನಿ.
ಅಬ್ಬಬ್ಬಬ್ಬಬ್ಬ. <laughs>